ಇಂದು ಚಿನ್ನದ ಬೆಲೆ ಕಡಿಮೆ ಆಗಿದ್ದು ಖರೀದಿದಾರರಿಗೆ ಸಂತಸದ ವಿಷಯವಾಗಿದೆ. ವಿವಾಹ ಇನ್ನಿತರ ಕಾರ್ಯಕ್ರಮಗಳಿಗೆ ಬಂಗಾರ ಕೊಳ್ಳುವವರು ಈ ಅವಸರವನ್ನ ಬಳಸಿಕೊಳ್ಳಬಹುದು. ಋತುಮಾನ ಯಾವುದೇ ಇರಲಿ, ಚಿನ್ನ ಖರೀದಿ ನಿರಂತರವಾಗಿಯೇ ನಡೆಯುತ್ತೆ. ವಿಶೇಷವಾಗಿ ಭಾರತದಂತಹ ದೇಶಗಳಲ್ಲಿ ಹಬ್ಬ ಹರಿದಿನಗಳು, ಮದುವೆ ಮುಂತಾದ ಶುಭ ಸಮಾರಂಭಗಳಲ್ಲಿ ಚಿನ್ನದ ಅಂಗಡಿಗಳು ಗ್ರಾಹಕರಿಗೆ ತುಂಬಿ ತುಳುಕ್ತಾ ಇರತ್ತೆ. ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಇಂದು 22 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ 14,200 ರೂಪಾಯಿ, 8 ಗ್ರಾಮ್ಗೆ 1,13,600 ರೂಪಾಯಿ, 10 ಗ್ರಾಮ್ಗೆ 1,42,000 ರೂಪಾಯಿ, 100 ಗ್ರಾಮ್ಗೆ 14,20,000 ರೂಪಾಯಿಗೆ ಮಾರಾಟವಾಗ್ತಾ ಇದೆ. ನಿನ್ನೆ 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ 14,340, 8 ಗ್ರಾಮ್ಗೆ 1,14,720, 10 ಗ್ರಾಮ್ಗೆ 1,43,400 ಮತ್ತು 100 ಗ್ರಾಮ್ಗೆ 14,34,000 ಆಗಿತ್ತು. ಇದರಿಂದ ಇಂದಿನ ಬೆಲೆ ನಿನ್ನೆಗೆ ಹೋಲಿಸಿದರೆ 1 ಗ್ರಾಮ್ಗೆ 140 ರೂಪಾಯಿ, 8 ಗ್ರಾಮ್ಗೆ 1,120 ರೂಪಾಯಿ, 10 ಗ್ರಾಮ್ಗೆ 1,400, 100 ಗ್ರಾಮ್ಗೆ 14,000 ರೂಪಾಯಿ ಇಳಿಕೆಯಾಗಿದೆ. ಇಂದು 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ 15,491 ರೂಪಾಯಿ, 8 ಗ್ರಾಮ್ಗೆ 1,23,928, 10 ಗ್ರಾಮ್ಗೆ 1,54,910 ಮತ್ತು 100 ಗ್ರಾಮ್ಗೆ 15,49,100 ರೂಪಾಯಿ ಆಗಿದೆ. ನಿನ್ನೆ ಇದೇ ಚಿನ್ನದ ಬೆಲೆ 1 ಗ್ರಾಮ್ಗೆ 15,644 ರೂಪಾಯಿ, 8 ಗ್ರಾಮ್ಗೆ 1,25,152, 10 ಗ್ರಾಮ್ಗೆ 1,56,440 ಮತ್ತು 100 ಗ್ರಾಮ್ಗೆ 15,64,400 ರೂಪಾಯಿ ಆಗಿತ್ತು. ಹೀಗಾಗಿ ಇಂದಿನ ಬೆಲೆ ನಿನ್ನೆಗೂ ಹೋಲಿಸಿದರೆ 1 ಗ್ರಾಮ್ಗೆ 153, 8 ಗ್ರಾಮ್ಗೆ 1,224, 10 ಗ್ರಾಮ್ಗೆ 1,530 ಮತ್ತು 100 ಗ್ರಾಮ್ಗೆ 15,300 ರೂಪಾಯಿ ಕಡಿಮೆ ಆಗಿದೆ. ಬೆಳ್ಳಿಯ ಬೆಲೆ ಸ್ವಲ್ಪ ಇಳಿಕೆಯಾಗಿದೆ. 1 ಗ್ರಾಂ ಬೆಳ್ಳಿಯ ಬೆಲೆ 260 ಆಗಿದ್ದು, ನಿನ್ನೆ ಹೋಲಿಸಿದರೆ 8 ರೂಪಾಯಿ ಕಮ್ಮಿಯಾಗಿದೆ. 8 ಗ್ರಾಂ ಬೆಳ್ಳಿಗೆ 2,080 ರೂಪಾಯಿ, 10 ಗ್ರಾಂ ಬೆಳ್ಳಿಗೆ 2,600 ಮತ್ತು 100 ಗ್ರಾಂಗೆ 26,000 ರೂಪಾಯಿ ದರದಲ್ಲಿ ಮಾರಾಟವಾಗ್ತಾ ಇದೆ. 1 ಕಿಲೋಗ್ರಾಂ ಬೆಳ್ಳಿಯ ಬೆಲೆ 2,60,000 ರೂಪಾಯಿ ಆಗಿದ್ದು, ನಿನ್ನೆಗೆ ಹೋಲಿಸಿದರೆ 8,000 ಕಡಿಮೆ ಆಗಿದೆ. ಇಳಿಕೆ ತಾಜಾ ಆರ್ಥಿಕ ಪರಿಸ್ಥಿತಿಯನ್ನ ಮತ್ತು ಬೆಳ್ಳಿ ಖರೀದಿ ಅಥವಾ ಮಾರಾಟದ ನಿರ್ಧಾರಗಳಲ್ಲಿ ತಕ್ಷಣದ ಪ್ರಭಾವವನ್ನು ಸೂಚಿಸುತ್ತದೆ.